ನಮಸ್ಕಾರ ರೀ ಎಲ್ಲರಿಗೂ. ಇವತ್ತಿನ ದಿವಸ ಟೇಸ್ಟಿ ಆದಂಥ ಎರಡು ರೆಸಿಪಿ ತೋರ್ಸಕತ್ತೇನೆ ನಾನು. ನೋಡಿರಿ, ನುಗ್ಗಿ ಸೊಪ್ಪು ನುಗ್ಗಿ ಸೊಪ್ಪು ಸಿಕ್ಕರೆ ಬಿಡಬ್ಯಾಡ್ರಿ, ಅದನ್ನು ಸಾಂಬಾರು ಮಾಡಿರಿ, ಚಟ್ನಿ ಮಾಡಿರಿ, ಪಲ್ಯ ಮಾಡಿರಿ. ನಾನು ಇವತ್ತು ಬ್ಯಾಳಿ ಒಳಗೆ ಹಾಕಿ ಪಲ್ಯ ಮಾಡೋದನ್ನು ತೋರ್ಸಕತ್ತೇನೆ. ಒಂದೆರಡು ಹಿಡಿ ನುಗ್ಗಿ ಸೊಪ್ಪು ಸಿಕ್ಕೈತಿ, ಸೂಪರ್ ಟೇಸ್ಟಿ ಆದಂಥ ಪಲ್ಯ ಮತ್ತು ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ನೋಡಿರಿ, ಈ ಥರ ಇರ್ತದೆಲ್ಲ ಬಿಡಿಸಿಟ್ಕೊಂಡ್ಬಿಟ್ಟೆ ನಾನು. ನುಗ್ಗಿ ಸೊಪ್ಪು ಎಲ್ಲರ ಸಿಕ್ಕರೆ ಒಟ್ಟ ಬಿಡಬೇಡ್ರಿ, ಎಲುಬು ಗಟ್ಟಿಯಕ್ಕವು, ಆರೋಗ್ಯಕ್ಕೆ ನೂರ ಎಂಟು ಲಾಭಗಳದಾವು. ಅದರಿಂದ ನನಗಂತೂ ತುಂಬ ಇಷ್ಟ ನುಗ್ಗಿ ಸೊಪ್ಪು ಬೇಳೆ ಹಾಕಿ ಮಾಡಿದ್ದು ರೊಟ್ಟಿಯೊಳಗೆ. ಇವತ್ತು ಬಿಸಿ ಬಿಸಿ ರೊಟ್ಟಿ ಮಾಡೇವಿ ನಾವು, ಜೋಳದ ರೊಟ್ಟಿ, ಅದ್ರ ಜೊತೆಗೆ ಈ ನುಗ್ಗಿ ಸೊಪ್ಪು ಬೇಳೆ ಹಾಕಿ ಮಾಡೇನಿ. ಮತ್ತು ಇನ್ನೊಂದು ರೆಸಿಪಿ ಟೊಮೆಟೊ ಕಾಯಿ ಚಟ್ನಿ. ನೋಡಿರಿ, ಈಗ ಒಂದೆರಡು ಸ್ಪೂನ್ ಎಣ್ಣೆ ಹಾಕಿ, ಎಣ್ಣೆ ಕಾದಿಂದ ಒಂದು ಕಾಲು ಸ್ಪೂನ್ ಸಾಸಿವೆ, ಕಾಲು ಸ್ಪೂನ್ ಜೀರಿಗೆ ಹಾಕೋಣ. ಅವು ಚಟಗುಟ್ಟಿದ ಮೇಲೆ ಒಂದು ಗಡ್ಡಿ ಬೆಳ್ಳುಳ್ಳಿ ಸಿಪ್ಪಿ ತೆಗೆದು ಅಬಡ ಜಬಡ ಜಜ್ಜಿಟ್ಕೊಂಡೇನಿ. ಒಂದು ಈರುಳ್ಳಿನ ಸಣ್ಣಕ್ಕೆ ಹೆಚ್ಚಿಟ್ಕೊಂಡೇನಿ. ಎರಡನ್ನೂ ಹಾಕಿ ಹಸಿ ಸ್ಮೆಲ್ ಹೋಗೋವರೆಗೆ ಚೆಂದಾಗಿ ಫ್ರೈ ಮಾಡೋಣ. ಒಂದು ಸಲ ನುಗ್ಗಿ ಸೊಪ್ಪು ಬೇಳೆಯೊಳಗೆ ಹಾಕಿ ಪಲ್ಯ ಮಾಡ್ಕೊಂಡು ತಿನ್ನಿರಿ, ನೀವು ಪದೇ ಪದೇ ಇಷ್ಟಪಡ್ತೀರಿ ನೋಡಿರಿ, ಅದು ಬೇಕು ಅನ್ನಿಸ್ತತೆ, ಅಷ್ಟೊಂದು ಟೇಸ್ಟಿಯಾಗಿ ಬರ್ತೈತಿ. ನಾನಿಲ್ಲಿ ಹಸಿ ಮೆಣಸಿನ್ಕಾಯಿ ಪೇಸ್ಟ್ ಹಾಕಾಕತ್ತೇನೆ. ಹಸಿ ಮೆಣಸಿನ್ಕಾಯಿ ಹೆಚ್ಚು ಹಾಕಿದ್ರೂ ನಡಿತೈತಿ, ಸಣ್ಣಗೆ ಆದ್ರೆ ನಾ ಪೇಸ್ಟ್ ಹಾಕಾಕತ್ತೇನೆ. ಪೇಸ್ಟ್ ಯಾಕೆ ಹಾಕ್ತೇನೆ ಅಂದ್ರೆ ಭಾಳ ರುಚಿ ಕೊಡ್ತೈತಿ. ಯಾಕಂದ್ರೆ ಹಸಿ ಮೆಣಸಿನ್ಕಾಯಿ ಒಳಗೆ ನಾವು ಏನೇನು ಹಾಕಿರ್ತೀವಿ ಅಂದ್ರೆ ಹಸಿ ಮೆಣಸಿನ್ಕಾಯಿ, ಕರಿಬೇವು, ಕೊತ್ತಂಬರಿ, ಬೆಳ್ಳುಳ್ಳಿ, ಜೀರಿಗೆ, ಶುಂಠಿ ಹಾಕಿ ಜಜ್ಜಿಟ್ಕೊಂಡಿರ್ತೇವಲ್ಲ, ಸೂಪರ್ ಟೇಸ್ಟಿ ಆದಂಥ ಪಲ್ಯ ರೆಡಿ ಆಗ್ತದೆ. ಅದಕ್ಕೆ ಒಂದೆರಡು ಸ್ಪೂನ್ ನಾನು ಹಸಿ ಮೆಣಸಿನ್ಕಾಯಿ ಪೇಸ್ಟ್ ಹಾಕೇನಿ, ಒಂದು ಕಾಲು ಸ್ಪೂನ್ ಅರ್ಶಿಣ ಪುಡಿ. ನೋಡಿರಿ, ಇದೆಲ್ಲ ಹಸಿ ಸ್ಮೆಲ್ ಹೋಗೋವರೆಗೂ ಬಾಡಿಸ್ಕೊಂಡು ಈರುಳ್ಳಿ ಬೆಳ್ಳುಳ್ಳಿ ಇದೆಲ್ಲ. ಆನಂತರ ಇದೇನು ನುಗ್ಗೆ ಸೊಪ್ಪು ತೊಳೆದಿಟ್ಕೊಂಡಿದ್ವಲ್ಲ, ಅದನ್ನ ಹಾಕಿಬಿಡೋಣ. ಹಾಕಿ ಸಣ್ಣ ಉರಿಯೊಳಗೆ ತಾಳಸೋಣ. ಈ ಎಣ್ಣೆಯೊಳಗೆ ಒಗ್ಗರಣೆಯೊಳಗೆ ಈ ಥರ ಬೇಯಿಸೋದ್ರಿಂದ ತಾಳ್ಸೋದು ಅಂತಾರೆ. ಈ ಸಣ್ಣ ಉರಿ ಇಟ್ಕೊಂಡಿದ್ದನ್ನ ತಾಳ್ಸೋಣ. ನೋಡಿರಿ, ಎರಡು ಹಿಡಿ ಪಲ್ಯ ಎಷ್ಟು ಕಡಿಮೆ ಆಗೈತಿ ನೋಡಿರಿ. ಇಷ್ಟು ಬೆಂದ ನಂತರ ಬೇಳೆ, ತೊಗರಿ ಬೇಳೆ ನೆನೆಸಿಟ್ರೆ ಹಾಕಿರೂ ನಡಿತೈತೆ, ರಾತ್ರಿ ನೆನೆಸಿ ಮುಂಜಾನೆ ಹಾಕಿರೂ ನಡಿತೈತಿ. ನಾನಿವಾಗ ಒಂದೇ ಸಿಟಿ ಹೊಡೆಸಿ ಕುದಿಸ್ಕೊಂಡೇನಿ ಇದನ್ನ. ನೆನೆಯಕ್ಕೆ ಇಟ್ಟಿದ್ದಿಲ್ಲ ನಾನು, ಒಂದು ಸಿಟಿ ಹೊಡೆಸ್ಕೊಂಡೇನಿ ಬೇಳೆನ. ಈಗ ಹಾಕಿ ಚೆಂದಾಗಿ ಇದನ್ನು ಕೂಡಿಸ್ಕೋಬೇಕು ಸಣ್ಣ ಉರಿಯೊಳಗೆ. ಮೇಲೆ ಲಿಡ್ ಕ್ಲೋಸ್ ಮಾಡಿ ಒಂದೆರಡು ನಿಮಿಷ ಬೇಯಿಸ್ಕೋಬೇಕು, ಎರಡೂ ಚೆಂದಾಗಿ ಮಿಕ್ಸ್ ಆಗಬೇಕದು.
ನೋಡಿರಿ, ಒಂದೆರಡು ನಿಮಿಷ ಸಣ್ಣ ಉರಿಯೊಳಗೆ ಬೇಯಿಸ್ಕೊಂಡು ಅದಕ್ಕೆ ನಾನು ಕೊಬ್ಬರಿ ತುರಿ ಹಾಕೀನಿ. ನಡು ನಡು ತಿರುಕೋಬೇಕು, ತಳ ಹಿಡಿತತಿ. ಆ ತಿರುಗಿಸೋವಾಗ ನಾನು ಕೊಬ್ಬರಿ ತುರಿ ಹಾಕೀನಿ. ಕೊಬ್ಬರಿ ತುರಿ ಹಾಕಿರ ಯಾವ ರೆಸಿಪಿ ಟೇಸ್ಟ್ ಆಗಲ್ರಿ, ಡಬಲ್ ಟೇಸ್ಟ್ ಆಕತಿ. ಆ ನಂತರ ನೋಡಿರಿ, ಒಂದು ನುಗ್ಗೆಕಾಯಿ ಸೊಪ್ಪಿನ ಪಲ್ಯ ಮಾಡೋದನ್ನು ತೋರಿಸಿದೆ. ಇನ್ನೊಂದೀಗ ಟೊಮೆಟೊಕಾಯಿ ಚಟ್ನಿ ಅನ್ನಲ್ಲ, ಟೊಮೆಟೊಕಾಯಿ ಚಟ್ನಿ ಜೋಳದ ರೊಟ್ಟಿಗೆ ಏನು ಹೇಳಿರಿ, ಬೇರೆ ಏನೂ ಬೇಡ. ಅದೊಂದಿದ್ರೆ ಚಟ್ನಿ ಮೊಸರು, ಚಟ್ನಿ ತುಪ್ಪ ಅಥವಾ ಚಟ್ನಿ ಎಣ್ಣೆ. ನಮ್ಮ ಮನ್ಯಾಗಂತೂ ಎಲ್ಲರಿಗೂ ಫೇವ್ರೆಟ್ ರೀ ಇದು ಟೊಮೆಟೊಕಾಯಿ ಚಟ್ನಿ. ಈ ಒಂದು ನಾಲ್ಕು ಕಾಯಿ ತೊಗೊಂಡು ಸ್ವಚ್ಛಗೆ ತೊಳೆದು ಮತ್ತೆ ಚಲೋ ನೀರೊಳಗೆ ಹೆಸ್ ಈ ಉದ್ದುದ್ದಕ್ಕೆ ತೆಳ್ಳಗೆ ಹೆಚ್ಚಾಕೇನಿ. ಇದ್ರೊಳಗೆ ಯಾಕೆ ಹೆಚ್ಚಾಕೇನಂದ್ರೆ ಇದರ ಬೀಜ ನಾವು ಉಪಯೋಗ ಮಾಡೋಂಗಿಲ್ಲ. ಯಾವಾಗಲೂ ಅಡುಗೆ ಮಾಡ್ಬೇಕಾದ್ರೆ ನಾ ಹೇಳೇ ಹೇಳ್ತಿರ್ತೇನೆ ನಿಮ್ಗೆ, ಟೊಮೆಟೊ ಹಣ್ಣಿಂದು ಬೀಜದ್ದು ನಾನು ಯೂಸ್ ಮಾಡೋಂಗಿಲ್ಲ, ತೆಗೆದು ಬಿಡ್ತೇನೆ ಅವನ್ನ. ಈ ಥರ ಕಿವುಚಿ ತೆಗೆಯೋದ್ರಿಂದ ಬೀಜ ಎಲ್ಲ ಹೋಗಿಬಿಡ್ತಾವು, ಈ ಕಾಯಿ ಅಷ್ಟೇ ಬರ್ತಾವೆ ನೋಡಿರಿ. ಇವನ್ನ ಒಂದೆರಡು ಸ್ಪೂನ್ ಎಣ್ಣೆ ಹಾಕಿ ಚಲೋ ಹೊತ್ನಂಗೆ ಫ್ರೈ ಮಾಡಬೇಕು. ಅರ್ಧ ಹುರಿದಾಗ ಒಂದು ಐದಾರು ಮೆಣಸಿನ್ಕಾಯಿ, ನಿಮಗೆ ಖಾರ ಎಷ್ಟು ಬೇಕು, ಉಪ್ಪು ಖಾರ ನಿಮ್ಮ ರುಚಿಗೆ ಅನುಗುಣವಾಗಿ ಹಾಕೋರಿ. ನೋಡಿರಿ, ಒಂದು ನಾಲ್ಕು ಮೆಣಸಿನ್ಕಾಯಿನ ಮುರಿದು ಹಾಕ್ಕೊಂಡೇನಿ. ಈ ಥರ ಖಾರ ಇಲ್ಲಿವು ಮೀಡಿಯಮ್ ಖಾರದವು. ಇವನ್ನು ಚೆಂದಾಗಿ ಇದ್ರೊಳಗೆ ಹಾಕಿ ಫ್ರೈ ಮಾಡಿ ಆ ನಂತರ ಗ್ಯಾಸ್ ಆಫ್ ಮಾಡೇನಿ. ಗ್ಯಾಸ್ ಆಫ್ ಮಾಡಿದ ನಂತರ ಇದಕ್ಕೆ ನೋಡಿರಿ ರುಚಿಗೆ ತಕ್ಕಷ್ಟು ಉಪ್ಪು, ಇದಕ್ಕೆ ಏನೇನು ಹಾಕೇನಿ ಹೇಳಿಬಿಡ್ತೇನೆ. ಉಪ್ಪು, ಹುರಿದಂಥ ಶೇಂಗಾಕಾಳು ಒಂದೆರಡು ಸ್ಪೂನು, ಕೊಬ್ಬರಿ, ಬೆಳ್ಳುಳ್ಳಿ, ಕೊತ್ತಂಬರಿ, ಜೀರಿಗೆ ಇಷ್ಟೆಲ್ಲ ಹಾಕಿಬಿಡ್ಬೇಕು ಇದಕ್ಕೆ. ಇಲ್ಲಿ ಜೀರಿಗೆ ಕಂಡಿಲ್ಲ ನಿಮಗೆ, ಜೀರಿಗೆ ಅರ್ಧ ಸ್ಪೂನ್ ಹಾಕಬೇಕು. ಇದನ್ನೆಲ್ಲ ಹಾಕ್ಕೊಂಡು ಒಂದು ತಟಗೆ ತಟಗೆ ಬೆಲ್ಲಾರ ಹಾಕ್ರಿ, ಸಕ್ಕರೆಯಾರ ಹಾಕ್ರಿ. ನಾ ಸಕ್ಕರೆ ಹಾಕ್ಯಾನಿಲ್ಲೇ, ಎರಡರಾಗ ಒಂದು ಯಾವ್ದು ಹಾಕಿರೂ ನಡಿತೈತಿ. ಒಂದು ಅರ್ಧ ಸ್ಪೂನ್ ಸಕ್ಕರೆ ಹಾಕೇನಿ ಸಣ್ಣ ಸ್ಪೂನ್ಲೆ. ಇದನ್ನು ಗ್ರ್ಯಾಂಡ್ ಮಾಡ್ಕೊಂಬಂದ್ಬಿಡೋಣ. ಇದನ್ನು ನೈಸ್ ಪೇಸ್ಟ್ ಮಾಡಬಾರ್ದು, ತರಿ ತರಿಯಾಗಿ ರುಬ್ಬಬೇಕು. ಯಾರೆಲ್ಲ ನನ್ನ ಚಾನಲ್ ನೋಡತ್ರಿ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ ನೋಡಿರಿ. ನಿಮ್ಮ ಸಪೋರ್ಟು ಹೆಲ್ಪು ನನ್ನ ಚಾನಲಿಗೆ ಬೇಕು. ಹೊಸ ಹೊಸ ರೆಸಿಪಿ ಮಾಡೋಕ್ಕೆ ನಮ್ಗೆ ಸ್ಫೂರ್ತಿ ಅಂತ ಹೇಳ್ತಾನೆ. ನೋಡಿರಿ, ಇದನ್ನು ತರಿ ತರಿಯಾಗಿ ರುಬ್ಕೊಂಬರೋಣ. ಈ ಥರ ಇರಬೇಕು, ನೈಸ್ ಪೇಸ್ಟ್ ಆಗಬಾರ್ದು, ರುಚಿಯಾಗಲ್ಲ. ಇವಾಗ ನಾನು ಬಿಸಿ ಬಿಸಿ ಜೋಳದ ರೊಟ್ಟಿ ಜೊತೆಗೆ ನುಗ್ಗೆಕಾಯಿ ಬೇಳೆ ಹಾಕಿದ್ದ ಸೊಪ್ಪಿನ ಪಲ್ಯ ಮತ್ತು ಟೊಮೆಟೊಕಾಯಿ ಚಟ್ನಿ ರೆಡಿ ಆಗೈತಿ. ಈಗ ಜೋಳದ ರೊಟ್ಟಿ ಮಾಡಿಕೊಂಡು ನಾವು ಬೆಳಗಿನ ನಾಷ್ಟ ಮಾಡ್ತೀವಿ. ಇಲ್ಲಿಗೆ ಈ ವಿಡಿಯೋವನ್ನು ಮುಗಿಸ್ತಾನೆ. ಮತ್ತೊಂದು ಹೊಸ ರೆಸಿಪಿಯೊಂದಿಗೆ ಸಿಗ್ತಾನೆ. ಎಲ್ಲರಿಗೂ ನಮಸ್ಕಾರ ರೀ.